Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮ್ಮ metro ಹಳದಿ ಮಾರ್ಗ ಪ್ರಯಾಣಿಕರಿಗೆ ಶುಭ ಸುದ್ದಿ. ಬೆಂಗಳೂರು ತಲುಪಿದ 7ನೇ ಚಾಲಕರಹಿತ ರೈಲು. ಜನವರಿಯಲ್ಲಿ ವಾಣಿಜ್ಯ ಸಂಚಾರ ಆರಂಭ ಸಾಧ್ಯತೆ. ಜನವರಿಯಲ್ಲಿ ಪ್ರಾರಂಭ ಆಗುವುದು ಅಂತ ನಿರೀಕ್ಷಿಸಲಾಗ್ತಾ ಇದೆ. 2 ರೈಲುಗಳ ಓಡಾಟದ ಸಮಯ ಒಂದು 8ರಿಂದ 10 ನಿಮಿಷಕ್ಕೆ ಇಳಿಕೆ ಆಗಬಹುದಾದ ಸಾಧ್ಯತೆಯೂ ಕೂಡ ಇದೆ. ಮೊದಲಿಗೆ ಸ್ವಲ್ಪ ಲೇಟ್ ಆಗಿತ್ತು, ಬಟ್ ಈಗ ಹೊಸದಾಗಿ ಇನ್ನೊಂದು ಬಂದಿರುವಂತಹ ಹಿನ್ನೆಲೆಯಲ್ಲಿ 8ರಿಂದ 10 ನಿಮಿಷಕ್ಕೆ ಇಳಿಕೆ ಸಾಧ್ಯತೆ. RV ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಹಳದಿ ಮಾರ್ಗ. ಡಿಸೆಂಬರ್ 10ರಂದು ಕೋಲ್ಕತ್ತಾದಿಂದ ಹೊರಟಿದ್ದಂತಹ ರೈಲು ಬೋಗಿಗಳು, ಕೋಲ್ಕತ್ತಾದ ತಿಥಾಘಡ್ನಿಂದ ಹೊರಟಿದ್ದಂತಹ ರೈಲು ಬೋಗಿಗಳು ನಿನ್ನೆ ಸಂಜೆ ಬೆಂಗಳೂರಿನ hebbagodi depot ಗೆ ಆಗಮಿಸಿದೆ. 2026ರ ಮೇನಲ್ಲಿ pink line metro ಆರಂಭದ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಸೊ ಇನ್ಮೇಲೆ ಇಲ್ಲಿ ಓಡಾಡೋರಿಗೆ ಈ ಮಾರ್ಗದಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ. ಯಾಕಂದ್ರೆ ಇವಾಗ ಸ್ವಲ್ಪ ಡಿಲೇ ಇತ್ತು, ಒಂದು 20 ನಿಮಿಷ 15 ನಿಮಿಷ ಎಲ್ಲ ಇತ್ತು. ಬಟ್ ಈಗೇನೋ 8ರಿಂದ ಒಂದು 10 ನಿಮಿಷದ ಒಳಗಡೆನೆ ಸಂಚಾರ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. 2 ರೈಲುಗಳ ಓಡಾಟದ ಸಮಯ 8ರಿಂದ 10 ನಿಮಿಷಕ್ಕೆ ಇಳಿಕೆ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. RV ರಸ್ತೆ ಟು ಬೊಮ್ಮಸಂದ್ರ. ಸೊ ಈ ಹಳದಿ ಮಾರ್ಗದಲ್ಲಿ ಯಾರೆಲ್ಲ ಓಡಾಡ್ತಾರೋ ಅವರಿಗೆ ಖುಷಿ. ಯಾಕಂದ್ರೆ ಇನ್ನೊಂದ್ ಕಡೆಯಲ್ಲಿ 2026ರ ಮೇನಲ್ಲಿ ಪಿಂಕ್ ಲೈನ್ ಆರಂಭ ಆಗಬಹುದಾದ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಹಳದಿ ಮಾರ್ಗ ಓಡಾಡುವಂತಹ ಪ್ರಯಾಣಿಕರಿಗೆ ಯಾವ ರೀತಿಯಾಗಿ ಖುಷಿ ಅನ್ಸ್ತಾ ಇದೆ ಅಂತ? ಧ್ವನಿ ಕೇಳಿಸ್ತಾ ಇದ್ರೆ ಹಳದಿ ಮಾರ್ಗದಲ್ಲಿ ಓಡಾಡುವಂತ ಪ್ರಯಾಣಿಕರು ಬಹಳ ನಿರೀಕ್ಷೆನ ಇಟ್ಕೊಂಡಿದ್ರು. ಫೈನಲಿ ಅವರ ನಿರೀಕ್ಷೆ ಇವಾಗ ನನಸಾಗ್ತಾ ಇದೆ. ಯಾವ ರೀತಿಯಾಗಿ ಶುಭ ಸುದ್ದಿ ಸಿಕ್ಕಿದೆ ಅಂತ?
ಖಂಡಿತವಾಗ್ಲೂ ಹಳದಿ ಮಾರ್ಗ ಏನಿದೆ ಒಂದು ಪ್ರಯಾಣಿಕರಿಗೆ ಇದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಈಗಾಗಲೇ ನಿನ್ನೆ ಡ್ರೈವರ್ಲೆಸ್ 7ನೇ ರೈಲು ಈಗ ಬೆಂಗಳೂರಿಗೆ ತಲುಪಿರುವಂತದ್ದು. ಇದು ಜನವರಿಯಲ್ಲಿ ವಾಣಿಜ್ಯ ಸಂಚಾರ, ಅಂದ್ರೆ ಮುಂದಿನ ವರ್ಷದ ಮೊದಲ ತಿಂಗಳ ಆರಂಭದಲ್ಲೇ ಇದೊಂದು ವಾಣಿಜ್ಯ ಸಂಚಾರವನ್ನ ಮಾಡುವಂತ ಸಾಧ್ಯತೆಗಳಿದೆ. ಈಗಾಗಲೇ ಈ ಒಂದು ಹಳದಿ ಮಾರ್ಗದಲ್ಲಿ ರೈಲಿನ ಓಡಾಟದ ಅವಧಿ ಕೂಡ 8ರಿಂದ 10 ನಿಮಿಷಗಳಿಗೆ ಇಳಿಕೆ ಮಾಡಲಾಗಿರುವಂತದ್ದು. ಜನರ ಬೇಡಿಕೆ ಕೂಡ ಸಾಕಷ್ಟು ಇತ್ತು, ತುಂಬಾ ಡಿಲೇ ಆಗುತ್ತೆ ಅನ್ನುವಂಥದ್ದು. ಹಾಗೇನೆ ರೈಲುಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ಆಗ್ರಹ ಸಾಕಷ್ಟು ಕೇಳಿ ಬರ್ತಾ ಇತ್ತು. ಈಗ ಒಂದ್ ರೀತಿಯಲ್ಲಿ ಅಂತ ಆ ಒಂದು ಭಾಗಕ್ಕೆ ಅಂದ್ರೆ RV ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಸಂಪರ್ಕ ಕಲ್ಪಿಸುವ ಒಂದು ಮೆಟ್ರೋದಲ್ಲಿ ಒಂದು ಹಳದಿ ಮಾರ್ಗ ಇದೆ. ಇದು ಒಂದ್ ರೀತಿಯಲ್ಲಿ ಪ್ರಯಾಣಿಕರಿಗೆ ಶುಭ ಸುದ್ದಿ ಆಗಿರುವಂತದ್ದು. ಈಗ ಹೆಚ್ಚುವರಿ ಕೋಚ್ ಕೂಡ ಈಗ ಬೆಂಗಳೂರಿಗೆ ಬಂದು ತಲುಪಿದೆ. ಕೆಲವೇ ದಿನಗಳಲ್ಲಿ ಕೂಡ ಅದು ಟ್ರ್ಯಾಕ್ಗೆ ಬರುವಂತದ್ದು. ಇದರಿಂದ ಪ್ರಯಾಣಿಕರಿಗೆ ಮತ್ತಷ್ಟು ವೇಗವಾಗಿ ಪ್ರಯಾಣ ಮಾಡ್ಲಿಕ್ಕೆ ಮತ್ತಷ್ಟು ಟ್ರೈನ್ಗಳು ಲಭ್ಯ ಆಗುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಓಡಾಡ್ಲಿಕ್ಕೆ ಕೂಡ ಸಾಕಷ್ಟು ಸಾಧ್ಯತೆಗಳು ಇರುವಂತದ್ದು.